ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my channel. ಇದು ಶುಕ್ರವಾರದ ಮಾರ್ನಿಂಗ್ vlog. honnaganesoppu dal ಮಾಡ್ಕೊಳ್ಳೋಣ ಅಂತ ಹೇಳಿ ಮೊದಲಿಗೆ ನಾನಿಲ್ಲಿ ಸೊಪ್ಪನ್ನ ತೊಳ್ಕೊಂಡು ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ನಂತರ ಒಂದು ಸ್ವಲ್ಪ ತೊಗರಿಬೇಳೆ ಹಾಗೆ ಸ್ವಲ್ಪ ಹೆಸರುಬೇಳೆ ಎರಡನ್ನೂ ಹಾಕಿ ಜೊತೆಗೆ ಸೊಪ್ಪನ್ನು ಸಹ ಸೇರಿಸಿ ಬೆಳ್ಳುಳ್ಳಿ, ಈರುಳ್ಳಿ, ಒಂದು ಟೊಮೆಟೊ, ಉಪ್ಪು ಮತ್ತು ಸಾಂಬಾರು ಪುಡಿ ಇಷ್ಟನ್ನು ಹಾಕಿ ಒಂದು 3ರಿಂದ 4 ವಿಜಿಲ್ ಕೂಗಿಸ್ಕೊಳ್ತಾ ಇದ್ದೀನಿ. ಈ ಸೊಪ್ಪನ್ನ ಬಳಸ್ಕೊಂಡು ದಾಲ್ ಥರನಾದರೂ ಮಾಡ್ಕೋಬೋದು ಅಥವಾ ಸಾಂಬಾರು ರೆಸಿಪಿಗಳನ್ನ ಮಾಡ್ಕೋಬೋದು. ಉಪ್ಸಾರು, ಬಸ್ಸಾರು, ಮೊಸೊಪ್ಪು ಈ ಥರ, ಇಲ್ಲಾಂದರೆ ಕಿಚಡಿ ಥರನಾದರೂ ಮಾಡ್ಕೋಬೋದು. ಮಕ್ಕಳು ಸೊಪ್ಪು ತಿನ್ನಲ್ಲ ಅಂತ ಹೇಳಿದ್ರೆ ಈ ಥರ ಮಾಡಿಕೊಟ್ರೆ ತಿಂತಾರೆ. 4 ವಿಜಿಲ್ ಕೂಗಿಸ್ಕೊಂಡಿದ ನಂತರ ಕುಕ್ಕರ್ ತಣ್ಣಗಾದ್ಮೇಲೆ ಲಿಡ್ನ ಓಪನ್ ಮಾಡಿ ಸೊಪ್ಪನ್ನ ಬೇಯಿಸ್ಕೊಂಡಿದ್ನಲ್ಲ ಅದನ್ನೆಲ್ಲ ಈಗ ಮಸ್ಕೊಳ್ತಾ ಇದ್ದೀನಿ. ಈ ಥರ ದಾಲ್ ಥರ ಮಾಡಿದ್ರೆ ತುಂಬಾ ರುಚಿಯಾಗಿರುತ್ತೆ. ಮಸ್ತಿದಾದಮೇಲೆ ಅದಕ್ಕೆ ಒಗ್ಗರಣೆ ಹಾಕ್ಕೊಳ್ಳೋಣ ಅಂತ ಹೇಳಿ ಒಂದು ಸೌಟ್ಗೆ ಎಣ್ಣೆ, ಸಾಸಿವೆ, ಕರಿಬೇವು, ಜೀರಿಗೆ, ಸ್ವಲ್ಪ ಇಂಗು, ಒಂದೆರಡು ಒಣಮೆಣಸಿನ್ಕಾಯಿ ಇಷ್ಟನ್ನು ಹಾಕಿ ಒಗ್ಗರಣೆ ಹಾಕ್ಕೊಂಡ್ರೆ ದಾಲ್ ರೆಡಿಯಾಗೋಗುತ್ತೆ. ನಾನು ಈ ದಾಲ್ಗೆ ಕಾಂಬಿನೇಷನಾಗಿ ಚಪಾತಿನ ಮಾಡ್ಕೊಂಡಿದ್ದೆ. ಚಪಾತಿ, ಪೂರಿ, ಮುದ್ದೆ, ರೈಸ್ ಎಲ್ಲದಕ್ಕೂ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಈ ಒಣಗನೆ ಸೊಪ್ಪಿನಲ್ಲಿ ಎರಡು ಥರ ಬರುತ್ತೆ. ಒಂದು ನೆಲದಲ್ಲೇ ಹಬ್ಬುತ್ತೆ, ಇನ್ನೊಂದು ಸ್ವಲ್ಪ ಕಡ್ಡಿ ಥರ ಉದ್ದುದ್ದಾಗಿ ಬರುತ್ತೆ. ಈಗ ನಾನು ಹಾಕಿರೋದು ಈ ಕಡ್ಡಿ ಥರ ಬರುತ್ತಲ್ಲ ಆ ಥರ honnaganesoppu. ಹಬ್ಬೋ honnaganesoppu ಒಂದು ಸ್ವಲ್ಪ ಬ್ರೌನಿಷಾಗೆ ಬರುತ್ತೆ. ಈ honnaganesoppu ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅದರಲ್ಲೂ ಕಣ್ಣಿನ ಆರೋಗ್ಯಕ್ಕಂತೂ ತುಂಬ ತುಂಬಾ ಒಳ್ಳೆಯದು. ಕಣ್ಣಿನ ದೃಷ್ಟಿನ ಹೆಚ್ಚಿಸುತ್ತೆ ಮತ್ತು ಇರುಳುಗಣ್ಣು ಇರುತ್ತಲ್ಲ ಆ ಸಮಸ್ಯೆನೂ ಕೂಡ ದೂರ ಮಾಡುತ್ತೆ. ಕೇವಲ ಕಣ್ಣಿನ ದೃಷ್ಟಿ ಮಾತ್ರ ಅಂತಲ್ಲ, ಅನಿಮಿಯಾ, ಜಾಂಡೀಸು, ಕಾನ್ಸ್ಟಿಪೇಷನು ಇದಕ್ಕೆಲ್ಲ ತುಂಬಾ ಸಹಾಯ ಮಾಡುತ್ತೆ. ಅದು ಅಲ್ಲದೆ ನಮ್ಮ ನರ್ವಸ್ ಸಿಸ್ಟಮ್ಗೆ, ಹೇರ್ ಗ್ರೋತ್ಗೆ ಕೂಡ ಸಹಾಯ ಮಾಡುತ್ತೆ. ಇದರಲ್ಲಿ ಹೈ ಫೈಬರ್ ಇರೋದ್ರಿಂದ ಡೈಜೆಷನ್ನು ಕೂಡ ಇಂಪ್ರೂವ್ ಮಾಡುತ್ತೆ. ಪ್ರೆಗ್ನೆಂಟ್ ಲೇಡೀಸ್ಗೂ ಕೂಡ ತುಂಬಾ ಯೂಸ್ ಆಗುತ್ತೆ. ಈ ಸೊಪ್ಪು ಸಿಕ್ಕಿದ್ರೆ ಬಿಡಬೇಡಿ, ಯೂಸ್ ಮಾಡಿಕೊಂಡು ಪಲ್ಯ ಥರ ಮಾಡಿಕೊಂಡು ಅಥವಾ ಸಾಂಬಾರು ಥರ ಮಾಡಿಕೊಂಡು ಯೂಸ್ ಮಾಡ್ಕೊಳ್ಳಿ. ನಾವು ಚಿಕ್ಕವರಿದ್ದಾಗ ಈ ಸೊಪ್ಪು ಹೆಚ್ಚಾಗಿ ಕೆರೆಗಳ ಹತ್ರ ಸಿಗ್ತಿತ್ತು, ಅಂದರೆ ಕೆರೆಗಳ ದಡದಲ್ಲಿ ಇರ್ತಿತ್ತು. ಈಗ ಅದು ಒಂದು ಕಡ್ಡಿ ಹಾಕ್ಕೊಂಡ್ರೇ ಸಾಕು, ಮನೆ ಹತ್ರನೇ ಬೆಳ್ಕೋಬೋದು. ನಾನಿಲ್ಲಿ ಮಕ್ಕಳಿಗೆ ಚಪಾತಿನ ಹೊತ್ಕೊಟ್ಟು ಅವ್ರಿಗೆ ತಿನ್ನೋದಕ್ಕೆ ಹಾಕ್ಕೊಡ್ತಾಯಿದ್ದೀನಿ. ನನ್ನ ಹಸ್ಬೆಂಡ್ ಲಂಚ್ ಬಾಕ್ಸ್ಗೆ ಇದೇ ದಾಲ್ಗೆ ಮುದ್ದೆನ ಮಾಡಿ ಅವ್ರ ಲಂಚ್ ಬಾಕ್ಸ್ನು ಕೂಡ ರೆಡಿ ಮಾಡಿದೆ. ಇನ್ನು ಮಕ್ಕಳು ಲಂಚ್ ಬಾಕ್ಸ್ಗೂ ಕೂಡ ಚಪಾತಿ ಹಾಗೆ ದಾಲ್ನ ಹಾಕಿ ಕಳಿಸ್ದೆ. ಅವ್ರಿಗೆ ಲಂಚ್ ಬಾಕ್ಸ್ಗೆ ಚಪಾತಿನ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಹಾಕಿದ್ದೀನಿ. ಯಾಕಂತ ಹೇಳಿದ್ರೆ ಅವರು ಮಧ್ಯಾಹ್ನ ತಿನ್ನೋದಕ್ಕೆ ಈಸಿ ಆಗಲಿ ಅಂತ ಹೇಳಿ. ನನ್ನ ಮಕ್ಕಳು ಸೊಪ್ಪು ತಿನ್ನೋದಿಲ್ಲ, ಹಾಗಾಗಿ ಈ ಥರ ದಾಲ್ ಥರ ಮಾಡಿ ಹಾಕಿದ್ರೆ ಪೂರ್ತಿ ಖಾಲಿ ಮಾಡ್ಕೊಂಡು ಬರ್ತಾರೆ. ಸ್ನ್ಯಾಕ್ಸ್ಗೆ ಅಂತ ಹೇಳಿ 2 ಬಿಸ್ಕೆಟು, ಒಂದು ಬಾಳೆಹಣ್ಣು ಮತ್ತು ಒಂದು ಮ್ಯಾಂಗೋ ಪಪ್ಪಾಡು ಇಷ್ಟನ್ನು ಹಾಕಿ ಪ್ಯಾಕ್ ಮಾಡಿ ಕಳಿಸ್ದೆ. ಇವತ್ತಿನ ನನ್ನ vlog ಇದಾಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching.